ನಮ್ಮ ಬೆಂಗಳೂರಲ್ಲಿ ಫಸ್ಟ್ ಪ್ರೆಸ್ ಮೀಟು, ಮಿಕ್ಕ ಲಾಸ್ಟ್ ಎರಡು ಪ್ರೆಸ್ ಮೀಟ್ ಮೈಸೂರಲ್ಲಿ ಮಾಡಿದ್ವಿ. ಆ, ಗುಣುಗುಣುಗು ಹಾಡು ನನಗೆ ಒಂದು ತುಂಬ ಇಷ್ಟವಾದ ಹಾಡು. ಆ, ವೀರ್ ಸಮರ್ಥ್ ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಆ, ಸಚಿನ್ ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಆಮೇಲೆ ಇದು ಒಂದೇ ಕೊರಿಯೋಗ್ರಾಫ್ ಸಾಂಗ್ ಈ ಸಿನಿಮಾಲಿರೋದು. ಸೊ ತುಂಬ ಚೆನ್ನಾಗಿ ಬಂದಿದೆ. ಸೊ ಇಡೀ ಟೀಮ್ಗೆ ನಾನು thanks ಹೇಳಬೇಕು. ಸುನ್ನಿ ಅವ್ರಿಗೆ thanks ಹೇಳಬೇಕು, ನಮ್ಮ ಇಬ್ಬರು ಕೋಸ್ಟಾರ್ ಸ್ವಾದಿಷ್ಟ ಮಲ್ಲಿಕಾಗೆ thanks ಹೇಳಬೇಕು, ನಮ್ಮ ಎಡಿಟರ್ ಆದಿಗೆ thanks ಹೇಳಬೇಕು, ಆಮೇಲೆ ನಮ್ಮ ಚಿಕ್ಕಪ್ಪನ ಫ್ಯಾನ್ಸ್ಗೆ thanks ಹೇಳಬೇಕು. ಆಮೇಲೆ ಅವ್ರಿಗೆ ಹೇಳಬೇಕು, ಈ ಸಲ ಈ ಈ ಸಲ ಫೈಟ್ ಇಲ್ಲ, ಬರೀ ಪ್ರೀತಿ. <laughs> ಸೊ ಈ ಸಲ ondu sarala prema kathe ನೋಡಿ, ನೆಕ್ಸ್ಟ್ ಆ್ಯಕ್ಷನ್ ಮೂವಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಆಮೇಲೆ ಅಷ್ಟೇ.
ತುಂಬಾ ಸರಳವಾಗಿ ಮಾತಾಡಂಗಿಲ್ಲ, ಟೈಟಲ್ ಮಾತ್ರ ಸರಳ ಪ್ರೇಮ ಕಥೆ. ಒಂದಷ್ಟು ವಿಷಯ ಹೇಳ್ಬೇಕು ನಮ್ಗೆ, ರಿಲೀಸ್ ಹತ್ರದಲ್ಲಿದೆ.
ಅದೇ ನಾನು ಅತಿಶಯ್ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೀನಿ. ಸೊ ಅತಿಶಯ್ ಆಮೇಲೆ ಇಡೀ ಫ್ಯಾಮಿಲಿ ಚಿಕ್ಕಪೇಟೆಯಲ್ಲಿ ಸ್ಟೇ ಮಾಡ್ತಿರ್ತಾರೆ. ಅವ್ರ ಅವ್ರ ಫ್ಯಾಮಿಲಿಯವ್ರ ಒಂದು ಅಪ್ಪ ಅಮ್ಮ.
ಪೂರ್ತಿ ಕತೆ ಹೇಳ್ಬೇಡಿ, ನಿರ್ದೇಶಕರು ನನಗೆ ಕಣ್ಬಿಡ್ತಾ ಇದ್ದಾರೆ.
ಹಾಂ, ಇಂಟ್ರೊಡಕ್ಷನ್ ಮಾತ್ರ ಕೊಡ್ತಾರೆ ಅದು.
ಓಕೆ ಓಕೆ
ಸೊ ಇಡೀ ಫ್ಯಾಮಿಲಿ ಒಂದು ಚಿಕ್ಕಪೇಟೆಯಲ್ಲಿರೋ ಒಂದು ಫ್ಯಾಮಿಲಿ, ಒಂದು ಸೀರೆ ಮಾಡೋ ಒಂದು ಫ್ಯಾಮಿಲಿ, ಅವ್ರ ಫ್ಯಾಮಿಲಿಯಲ್ಲಿ ನಡೆಯೋ ಒಂದು ಕಥೆನ ಸುನ್ನಿ ಅವರು ತುಂಬ ಸರಳವಾಗಿ ಹೇಳಿದ್ದಾರೆ. ಸೊ ಅದನ್ನು ನೋಡೋಕ್ಕೆ ಎಲ್ಲರೂ ಫೆಬ್ರವರಿ ಏಯ್ತ್ ಚಿತ್ರಮಂದಿರಕ್ಕೆ ಬಂದು ನೋಡಿ. Thank you, thank you so much. ನಮ್ಮ ಬೆಂಗಳೂರಲ್ಲಿ ಫಸ್ಟ್ ಪ್ರೆಸ್ ಮೀಟು, ಮಿಕ್ಕ ಲಾಸ್ಟ್ ಎರಡು ಪ್ರೆಸ್ ಮೀಟ್ ಮೈಸೂರಲ್ಲಿ ಮಾಡಿದ್ವಿ. ಆ, ಗುಣುಗುಣುಗು ಹಾಡು ನನಗೆ ಒಂದು ತುಂಬ ಇಷ್ಟವಾದ ಹಾಡು. ಆ, ವೀರ್ ಸಮರ್ಥ್ ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಆ, ಸಚಿನ್ ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಆಮೇಲೆ ಇದು ಒಂದೇ ಕೊರಿಯೋಗ್ರಾಫ್ ಸಾಂಗ್ ಈ ಸಿನಿಮಾಲಿರೋದು. ಸೊ ತುಂಬ ಚೆನ್ನಾಗಿ ಬಂದಿದೆ. ಸೊ ಇಡೀ ಟೀಮ್ಗೆ ನಾನು thanks ಹೇಳಬೇಕು. ಸುನ್ನಿ ಅವ್ರಿಗೆ thanks ಹೇಳಬೇಕು, ನಮ್ಮ ಇಬ್ಬರು ಕೋಸ್ಟಾರ್ ಸ್ವಾದಿಷ್ಟ ಮಲ್ಲಿಕಾಗೆ thanks ಹೇಳಬೇಕು, ನಮ್ಮ ಎಡಿಟರ್ ಆದಿಗೆ thanks ಹೇಳಬೇಕು, ಆಮೇಲೆ ನಮ್ಮ ಚಿಕ್ಕಪ್ಪನ ಫ್ಯಾನ್ಸ್ಗೆ thanks ಹೇಳಬೇಕು. ಆಮೇಲೆ ಅವ್ರಿಗೆ ಹೇಳಬೇಕು, ಈ ಸಲ ಈ ಈ ಸಲ ಫೈಟ್ ಇಲ್ಲ, ಬರೀ ಪ್ರೀತಿ. <laughs> ಸೊ ಈ ಸಲ ondu sarala prema kathe ನೋಡಿ, ನೆಕ್ಸ್ಟ್ ಆ್ಯಕ್ಷನ್ ಮೂವಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಆಮೇಲೆ ಅಷ್ಟೇ.
ತುಂಬಾ ಸರಳವಾಗಿ ಮಾತಾಡಂಗಿಲ್ಲ, ಟೈಟಲ್ ಮಾತ್ರ ಸರಳ ಪ್ರೇಮ ಕಥೆ. ಒಂದಷ್ಟು ವಿಷಯ ಹೇಳ್ಬೇಕು ನಮ್ಗೆ, ರಿಲೀಸ್ ಹತ್ರದಲ್ಲಿದೆ.
ಅದೇ ನಾನು ಅತಿಶಯ್ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೀನಿ. ಸೊ ಅತಿಶಯ್ ಆಮೇಲೆ ಇಡೀ ಫ್ಯಾಮಿಲಿ ಚಿಕ್ಕಪೇಟೆಯಲ್ಲಿ ಸ್ಟೇ ಮಾಡ್ತಿರ್ತಾರೆ. ಅವ್ರ ಅವ್ರ ಫ್ಯಾಮಿಲಿಯವ್ರ ಒಂದು ಅಪ್ಪ ಅಮ್ಮ.
ಪೂರ್ತಿ ಕತೆ ಹೇಳ್ಬೇಡಿ, ನಿರ್ದೇಶಕರು ನನಗೆ ಕಣ್ಬಿಡ್ತಾ ಇದ್ದಾರೆ.
ಹಾಂ, ಇಂಟ್ರೊಡಕ್ಷನ್ ಮಾತ್ರ ಕೊಡ್ತಾರೆ ಅದು.
Okay okay.
So ಇಡೀ ಫ್ಯಾಮಿಲಿ ಒಂದು ಚಿಕ್ಕಪೇಟೆಯಲ್ಲಿರೋ ಒಂದು ಫ್ಯಾಮಿಲಿ, ಒಂದು ಸೀರೆ ಮಾಡೋ ಒಂದು ಫ್ಯಾಮಿಲಿ, ಅವ್ರ ಫ್ಯಾಮಿಲಿಯಲ್ಲಿ ನಡೆಯೋ ಒಂದು ಕಥೆನ ಸುನ್ನಿ ಅವರು ತುಂಬ ಸರಳವಾಗಿ ಹೇಳಿದ್ದಾರೆ. ಸೊ ಅದನ್ನು ನೋಡೋಕ್ಕೆ ಎಲ್ಲರೂ ಫೆಬ್ರವರಿ ಏಯ್ತ್ ಚಿತ್ರಮಂದಿರಕ್ಕೆ ಬಂದು ನೋಡಿ. Thank you, thank you so much.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.